ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರ ಜೀವನ ಪರಿಚಯ ಕೃತಿ ಕಾವ್ಯ ನೋಡೋಣ. ಕನ್ನಡದ ಪ್ರಮುಖ ಸಾಹಿತಿಗಳಲ್ಲಿ ಒಬ್ಬರಾದಂಥ ಇವರು ಕನ್ನಡ ನವ್ಯ ಸಾಹಿತ್ಯದ ಪ್ರಮುಖ ಲೇಖಕರು ಹಾಗೂ ಸ್ವತಂತ್ರ ಪ್ರವೃತ್ತಿ ಬರಹಗಾರರು. ತಮ್ಮ ನವ್ಯ ಸಾಹಿತ್ಯದ ಕಾಲಘಟ್ಟದಲ್ಲಿ ಪ್ರಮುಖವಾಗಿ ಕೇಳಿಬಂದಂತಹ ಹೆಸರು ಇವರದ್ದಾಗಿತ್ತು. ಅಬಚೂರಿನ ಪೋಸ್ಟ್ ಆಫೀಸು ಕಥಾ ಸಂಕಲನದ ಮೂಲಕ ಬಂಡಾಯ ಸಾಹಿತ್ಯವನ್ನು ಪ್ರಾರಂಭ ಮಾಡಿದ್ರು. ಇವರ ಜನನ ರಾಷ್ಟ್ರಕವಿ ಕುವೆಂಪು ಮತ್ತು ಹೇಮಾವತಿಯವರ ಮಗನಾಗಿ ಸಾವಿರದ ಒಂಬೈನೂರ ಮೂವತ್ತೆಂಟು ಸೆಪ್ಟೆಂಬರ್ ಎಂಟರಂದು ಶಿವಮೊಗ್ಗ ಜಿಲ್ಲೆಯ ಕುಪ್ಪಳ್ಳಿಯಲ್ಲಿ ಜನಿಸಿದರು. ಇವರು ರಾಷ್ಟ್ರಕವಿ ಕುವೆಂಪುರವರ ಮಗ. ಇವರ ಶಿಕ್ಷಣ ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಪದವಿ ಪಡೆದ ನಂತರ ಮೈಸೂರು ವಿಶ್ವವಿದ್ಯಾನಿಲಯದಿಂದ ಕನ್ನಡದಲ್ಲಿ ಎಂ ಎ ಪದವಿ ಪಡೆದುಕೊಂಡರು. ವೃತ್ತಿ ಬದುಕು ನೋಡೋದಾದರೆ, ಸ್ನಾತಕೋತ್ತರ ಪದವಿಯ ನಂತರ ಇತರ ಬರಹಗಾರರಂತೆ ಅಧ್ಯಾಪಕ ವೃತ್ತಿಯನ್ನು ಬಯಸದೆ ಮಲೆನಾಡಿನ ಮೂಡಿಗೆರೆಯಲ್ಲಿ ಕೃಷಿಯನ್ನು ಮಾಡುವ ಮಹತ್ವ ನಿರ್ಧಾರ ಮಾಡಿದರು. ಕೃಷಿಯ ಜೊತೆ ಜೊತೆಗೆ ಅಗಾಧವಾದ ಸಾಹಿತ್ಯದ ಕೃಷಿಯನ್ನು ಸಹ ಮಾಡಿದರು. ಸಾಹಿತ್ಯದ ಜೊತೆಗೆ ಇವರಿಗೆ ವ್ಯವಸಾಯ, ಛಾಯಾಚಿತ್ರಗ್ರಹಣ ಹಾಗೂ ಬೇಟೆಯಲ್ಲಿ ಆಸಕ್ತಿ ಇತ್ತು. ಇವರು ಅದ್ಭುತವಾದಂತಹ ಛಾಯಾಚಿತ್ರಗ್ರಾಹಕರು ಸಹ ಆಗಿದ್ದರು. ವೈವಾಹಿಕ ಬದುಕು, ಪತ್ನಿ ರಾಜೇಶ್ ಇವರ ಪತ್ನಿ ರಾಜೇಶ್ವರಿ. ಇವರಿಗೆ ಇಬ್ಬರು ಹೆಣ್ಣು ಮಕ್ಕಳು, ಸುಸ್ಮಿತಾ ಹಾಗೂ ಈಶಾನ್ಯ. ಇವರ ಕವನ ಸಂಕಲನ ನೋಡೋದಾದರೆ ಸೋಮುವಿನ ಸ್ವಾಗತ ಲಹರಿ ಮತ್ತು ಇತರ ಕವನಗಳು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ರಚನೆ ಮಾಡಿದ್ರು. ಕಾದಂಬರಿಗಳು ನೋಡೋದಾದರೆ ಕರ್ವಾಲೋ ಸಾವಿರದ ಒಂಬೈನೂರ ಎಂಬತ್ತು, ಚಿದಂಬರ ರಹಸ್ಯ ಸಾವಿರದ ಒಂಬೈನೂರ ಎಂಬತ್ತೈದು, ಜಗಾರಿ ಕ್ರಾಸ್ ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕು, ಮಾಯಾಲೋಕ ಎರಡು ಸಾವಿರದ ಐದು. ಇದಿಷ್ಟು ಇವರ ಕಾದಂಬರಿಗಳು. ಇನ್ನು ಕಥಾ ಸಂಕಲನ ನೋಡೋದಾದರೆ ಹುಲಿಯೂರಿನ ಸರಹದ್ದು, ಅಬಚೂರಿನ ಪೋಸ್ಟ್ ಆಫೀಸು, ಕಿರಗೂರಿನ ಗಯ್ಯಾಳಿಗಳು, ಪಾಕಕ್ರಾಂತಿ ಮತ್ತು ಇತರ ಕಥೆಗಳು. ಅಬಚೂರಿನ ಪೋಸ್ಟ್ ಆಫೀಸು ಮತ್ತು ಕಿರಗೂರಿನ ಗಯ್ಯಾಳಿಗಳು ಇವು ಚಲನಚಿತ್ರಗಳು ಸಹ ಆಗಿ ಮೂಡಿ ಬಂದಿವೆ. ಇವರ ನಾಟಕ ನೋಡೋದಾದರೆ ಯಮಳ ಪ್ರಶ್ನೆ ಸಾವಿರದ ಒಂಬೈನೂರ ಅರವತ್ತ ನಾಲ್ಕು. ಇವರ ಆತ್ಮಚರಿತ್ರೆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಅಣ್ಣನ ನೆನಪು ಇವರ ಆತ್ಮಚರಿತ್ರೆ. ಇವರ ಪ್ರವಾಸ ಕಥನಗಳು ಅಲೆಮಾರಿಯ ಅಂಡಮಾನ್ ಮತ್ತು ಮಹಾನದಿ ನೈಲ್ ಸಾವಿರದ ಒಂಬೈನೂರ ತೊಂಬತ್ತು. ಚಿತ್ರ ಸಂಕಲನ ಮಾಯೆಯ ಮುಖಗಳು. ಇನ್ನಿವರಿಗೆ ದೊರೆತಂಥ ಪ್ರಶಸ್ತಿಗಳು, ಪುರಸ್ಕಾರಗಳು ಯಾವುದು ಅಂದ್ರೆ ಅಂತಾದರೆ ಚಿದಂಬರ ರಹಸ್ಯ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿತು. ಎರಡು ಸಾವಿರದ ಒಂದರಲ್ಲಿ ಪಂಪ ಪ್ರಶಸ್ತಿ ಹಾಗೂ ಇತರ ಪ್ರಶಸ್ತಿಗಳು ಅಂದರೆ ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕುಬಿ ಮತ್ತು ಇಯಾಲಾಗೆ ರಾಜ್ಯ ಪ್ರಶಸ್ತಿ ಸಹ ಲಭಿಸಿದೆ. ಇನ್ನಿವರ ನಿಧನ ನೋಡೋದಾದರೆ ತೇಜಸ್ವಿಯವರು ತಮ್ಮ ಮನೆ ನಿರುತ್ತರ, ಅವರ ನಿಲಯದ ಹೆಸರು ನಿರು ನಿರುತ್ತರದಲ್ಲಿ ಎರಡು ಸಾವಿರದ ಏಳು ಏಪ್ರಿಲ್ ಐದರಂದು ಮಧ್ಯಾಹ್ನ ಎರಡು ಗಂಟೆಗೆ ಹೃದಯಾಘಾತದಿಂದ ಮರಣವನ್ನು ಹೊಂದಿದರು. ಆಗ ಇವರಿಗೆ ವಯಸ್ಸು ಅರವತ್ತೊಂಬತ್ತು ವರ್ಷ. ನೋಡೋದಲ್ಲ ಸ್ನೇಹಿತರೆ, ಇದಿಷ್ಟು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರ ಜೀವನ ಚರಿತ್ರೆ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.